ಇನ್ನು ಮಂಗಳಗೌರಿ ಮದುವೆ ಸೀರಿಯಲ್ನಲ್ಲಿ ಅದ್ಭುತವಾದಂಥ ಆ, ನಾಯಕನ ಪಾತ್ರ ಮಾಡಿ ಸಾಕಷ್ಟು ಹೆಸರು ಮಾಡಿದಂಥ ಕಲಾವಿದ ಅಂತಂದರೆ ಅದು ಶ್ರೀಧರ್ ನಾಯಕ ಅಂತ ಹೇಳ್ಬೋದು. ಅಲ್ಲಿ ಸ್ನೇಹನ ತಂದೆ ಪಾತ್ರ ಮಾಡ್ತಿದ್ದಾರೆ ಮತ್ತು ತ್ರಿನಯನಿ ಸೀರಿಯಲ್ನಲ್ಲಿ ಕೂಡ ಇವರು ಅಭಿನಯ ಮಾಡಿದ್ದಾರೆ. ಇನ್ನು ಪಾರು ಸೀರಿಯಲ್ ಮತ್ತು ಮಂಗಳಗೌರಿ ಮದುವೆ, ಕನ್ನಡತಿ, ಗೀತಾ, ಹೀಗೆ ಸಾಕಷ್ಟು ಸೀರಿಯಲ್ಗಳಲ್ಲಿ ಅಭಿನಯ ಮಾಡ್ತಿದ್ದಾರೆ. ಮತ್ತು ಜೀ ಕನ್ನಡದಲ್ಲೂ ಕೂಡ ಒಳ್ಳೆ ಸೀರಿಯಲ್ಗಳನ್ನು ಮಾಡ್ತಿದ್ದಂಥ ಶ್ರೀಧರ್ ನಾಯಕ್ ಅವರ ಸ್ಥಿತಿ ಇಂದು ನೋಡಿದ್ರೆ ನಿಜಕ್ಕೂ ಕೂಡ ಶಾಕ್ ಆಗುತ್ತೆ. ಅದು ಇವರನ್ನ ಅಂತ ಹೇಳಿ ನಿಜಕ್ಕೂ ಕೂಡ ಒಂದು ಕ್ಷಣ ಈಗ ಆಘಾತಗೊಳಗಾಗುತ್ತೆ. ಸದ್ಯ ಸಿನಿಮಾಗಳ ಮತ್ತು ಸೀರೆಗಳಲ್ಲಿ ಇರಬೇಕಾದ್ರೆ ನಟ ನಟ ನಟಿಯರು, ನಿರ್ಮಾಪಕ, ನಿರ್ದೇಶಕರು ಇರ್ತಾರೆ ಅನ್ನೋದಕ್ಕೆ ಇದು ಸೂಕ್ತವಾದ ಕಾರಣ ಅಂತ ಹೇಳ್ಬೋದು. ಯಾಕೆಂತಂದರೆ ಇವರು ಈ ಆಸ್ಪತ್ರೆಗೆ ಸೇರಿದ್ರು ಬಂದಿದ್ದು ನೋಡೋಕ್ಕೆ ಮತ್ತು ಬೆರಳೆಣಿಷ್ಟು ಕಲಾವಿದರು ಮಾತ್ರ. ಈಗ ಸೀರೆಗಳಲ್ಲಿ ತಂದೆ ತಾಯಿ ಈ ಥರ ಎಲ್ಲ ಪಾತ್ರಗಳನ್ನು ಮಾಡಿರ್ತಾರೆ. ಆದರೆ ಅಂಥ ಯಾವ ಪಾತ್ರಧಾರಿಗಳು ಕೂಡ ರಿಯಲ್ ಲೈಫ್ನಲ್ಲಿ ಬಂದು ನೋಡೋದೇ ಇಲ್ಲ ಅನ್ನೋದೇ ಇಲ್ಲಿ ಶೋಚನೀಯವಾದ ಸ್ಥಿತಿ. ಹೌದು, ಸದ್ಯ ಈಗ ಅವರು ಆರ್ಥಿಕವಾಗಿ ಸಹಾಯವನ್ನು ಕೇಳಿದ್ದಾರೆ. ಅದರಿಂದ ಸಾಕಷ್ಟು ಜನ ಕರ್ನಾಟಕ ಜನತೆ, ಕನ್ನಡಿಗರು ಕೂಡ ಮಾಡ್ತಿದ್ದಾರೆ. ಇನ್ನೊಂದು ಕಡೆ ಅವರು ಇನ್ನು ಇಲ್ಲವಾಗಿ ಬಿಟ್ಟಿದ್ದಾರೆ ಅಂತ ಸುದ್ದಿಗಳು ಹರಡಿಸಿದ್ದಾರೆ. ಸದ್ಯ ಅವೆಲ್ಲ ಸುಳ್ಳು ಸುದ್ದಿ ಅಂತ ಸದ್ಯಕ್ಕೀಗ ಮಾಹಿತಿ ಬರ್ತದೆ. ಸದ್ಯ ಅವರ ಸ್ಥಿತಿ ಗಂಭೀರವಾಗಿದೆ ಮತ್ತು ಲಿವರ್ ಸಮಸ್ಯೆಯಿಂದ ಬಳಲ್ತಿದ್ದಾರೆ ಅಂತ ಸ್ವತಃ ಅವರ ತಾಯಿಯವರೇ ಒಂದು ಮಾಧ್ಯಮದಲ್ಲಿ ಕೂಡ ಹೇಳ್ಕೊಂಡಿದ್ದಾರೆ. ಸದ್ಯ ಏನೇ ಇದ್ರೂ ಕೂಡ ಶ್ರೀಧರ್ ನಾಯಕ್ ಅವರು ಆದಷ್ಟು ಬೇಗ ಚೇತರಿಸ್ಕೊಂಡು ಬರಬೇಕು ಅಂತ ನಾವು ಕೂಡ ದೇವರಲ್ಲಿ ಪ್ರಾರ್ಥಿಸೋಣ. ಆಗ ನೀವೇನಂತೀರಿ ಇದ್ರ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.